ಹಾಯ್ ಗೆಳೆಯರೆ ರಮ್ಯಾಸ್ಟೋರಿ ಚಾನೆಲ್ಗೆ ಸ್ವಾಗತ ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ ಕನ್ನಡಿಗರ ಚಾನೆಲ್ ಅನ್ನು ಬೆಳೆಸಿ ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಕತ್ತಲಲ್ಲಿ ಅಳಿಯನನ್ನು ತನ್ನ ಗಂಡ ಎಂದು ತಿಳಿದುಕೊಂಡು ಅವನ ಜೊತೆ ಚೆನ್ನಾಗಿ ಮಜಾ ಮಾಡಿ ಸುಖ ಅನುಭವಿಸಿದ ಅತ್ತೆ ಯಾವಾಗಲೂ ತುಂಬಾ ಚಟುವಟಿಕೆಯಲ್ಲಿ ಇರುವವನು ಗೋಪಾಲ ಅವನಿಗೆ ಮದುವೆಯ ವಯಸ್ಸು ಬಂದಾಗ ದೂರದ ಸಂಬಂಧಿಕ ಹುಡುಗಿಯೊಬ್ಬಳನ್ನು ಕಂಡು ಮದುವೆ ಮಾಡಿದರು ಅವನು ಮದುವೆಯಾದ ಹುಡುಗಿಯ ಹೆಸರು ಗೀತಾ ನೋಡೋಕೆ ಅವಳು ಸುಂದರಿ ಮದುವೆ ಚೆನ್ನಾಗಿ ನಡೆಯಿತು ಹಾಗೆ ಪ್ರಥಮ ರಾತ್ರಿಗೆ ಮುಹೂರ್ತ ಕೂಡ ಫಿಕ್ಸ್ ಆಯಿತು ಆ ದಿನ ಅವರ ಮೊದಲ ರಾತ್ರಿ ಗೀತಾಳ ತಾಯಿಗಿರಿಜ ಗೀತಾಳನ್ನು ತುಂಬಾ ಸುಂದರವಾಗಿ ಅಲಂಕರಿಸಿದರು ಸುಂದರವಾದ ಹಸಿರು ಸೀರೆಯನ್ನು ಹೊಟ್ಟುಕೊಂಡು ಗಮಗಮಿಸುವ ಮಲ್ಲಿಗೆ ಹೂವನ್ನು ಮುಡಿದುಕೊಂಡಿದ್ದಳು ಗೀತಾ ಮೊದಲೇ ಸುಂದರವಾಗಿದ್ದ ಗೀತಾ ಈ ಎಲ್ಲ ಅಲಂಕಾರದಿಂದ ಇನ್ನಷ್ಟು ಸುಂದರವಾಗಿ ದೇವತೆಯ ಹಾಗೆ ಕಾಣಿಸುತ್ತಿದ್ದಳು ಗೋಪಾಲ ರೂಮಿನಲ್ಲಿ ಕುಳಿತುಕೊಂಡು ಕಾಲು ಅಲ್ಲಾಡಿಸುತ್ತಾ ಗೀತಾ ಎಷ್ಟೊತ್ತಿಗೆ ಬರುತ್ತಾಳೆ ಅಂತ ಕಾಯುತ್ತಿದ್ದ ಅಷ್ಟರಲ್ಲಿ ಹಿರಿಯರೆಲ್ಲ ಗೀತಾಳನ್ನು ಹರಸಿ ಅವಳಿಗೆ ಸಲಹೆಯ ಮಾತುಗಳನ್ನು ಹೇಳಿ ಅವಳನ್ನು ಪ್ರಥಮ ರಾತ್ರಿಯ ಕೋಣೆಗೆ ಕಳುಹಿಸಿದರು ಅವಳು ಒಳಗೆ ಹೋದ ಹಾಗೆ ಕೋಣೆಯ ಬಾಗಿಲನ್ನು ಹಾಕಿದರು ಹಾಲಿನ ಲೋಟವನ್ನು ಹಿಡಿದುಕೊಂಡು ಗೀತಾ ನಿಧಾನವಾಗಿ ಗಂಡನ ಬಳಿ ಬಂದಳು ಹಾಲಿನ ಲೋಟವನ್ನು ಗೋಪಾಲನಿಗೆ ಕೊಟ್ಟು ತನ್ನ ತಲೆಯನ್ನು ತಗ್ಗಿಸಿ ಅವನ ಎದುರುಗಡೆ ನಿಂತುಕೊಂಡಳು ಗೋಪಾಲ ಕೂಡಲೇ ಗೀತಾಳನ್ನು ತಬ್ಬಿಕೊಂಡು ಕೆನ್ನೆಗೊಂದು ಮುತ್ತಿಟ್ಟ ತನ್ನ ಗಂಡ ಹಾಲಿನ ಲೋಟದ ಕಡೆ ನೋಡದೆ ಇರುವುದನ್ನು ನೋಡಿ ನಿಮಗೇನು ಅಷ್ಟು ಅರ್ಜೆಂಟ್ ಮೊದಲು ಹಾಲು ಕುಡಿಯಿರಿ ಆಮೇಲೆ ಆ ಕೆಲಸ ಅಂದಳು ಆದರೆ ಗೋಪಾಲನಿಗೆ ಹಾಲಿನ ಮೇಲೆ ಆಸಕ್ತಿ ಇರಲಿಲ್ಲ ನೀನು ಮೂಡಿದಂತಹ ಈ ಮಲ್ಲಿಗೆಯ ಸುವಾಸನೆ ನನಗೆ ಅಮಲೇರಿಸುತ್ತಿದೆ ಅದು ಅಲ್ಲದೆ ಇಷ್ಟು ಸುಂದರ ಹೆಂಡತಿಯನ್ನು ಬಿಟ್ಟು ನಾನು ಹಾಲು ಕುಡಿಯುತ್ತಾ ಹೇಗೆ ಕುಳಿತುಕೊಳ್ಳಬಹುದು ಅಂತ ಹೆಂಡತಿಗೆ ನಗುತ್ತಾ ಹೇಳಿದನು ಸಾಕು ಸಾಕು ಅನ್ನುತ್ತ ಗೀತಾ ಅವನ ಕೈಯಿಂದ ತಪ್ಪಿಸಿಕೊಂಡು ಹಾಲಿನ ಗ್ಲಾಸ್ ಅನ್ನು ತೆಗೆದುಕೊಂಡು ಅವನಿಗೆ ಕುಡಿಯಲು ಕೊಟ್ಟಳು ಗೋಪಾಲ ಅವಸವದಲ್ಲಿ ಸ್ವಲ್ಪ ಹಾಲನ್ನು ಕುಡಿದು ಉಳಿದದ್ದನ್ನು ಗೀತಾಳಿಗಾಗಿ ಕುಡಿಯ ಹಾಗೆ ಅವಳನ್ನು ಪ್ರೀತಿಯಿಂದ ಎತ್ತುಕೊಂಡು ಗರಗರನೆ ತಿರುಗಿಸಿ ಮಂಚದ ಮೇಲೆ ಕರೆದುಕೊಂಡು ಹೋದ ಹಾಗೆ ಬೆಳಗಾಗುವವರೆಗೂ ಎಂಜಾಯ್ ಮಾಡುತ್ತಾ ಆ ರಾತ್ರಿಯನ್ನು ಕಳೆದ ಒಂದೆರಡು ದಿನ ಇದೇ ರೀತಿ ಕಳೆದವು ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಗೋಪಾಲ ತನ್ನ ಹೆಂಡತಿಯನ್ನು ಬಿಟ್ಟು ಹೋಗುತ್ತಲೇ ಇರಲಿಲ್ಲ ಇದನ್ನು ಕಂಡ ಗೋಪಾಲನ ಅಮ್ಮನಿಗೆ ಗೋಪ ಬಂತು ಇವನು ಹಗಲು ರಾತ್ರಿ ಇವಳ ಹಿಂದೆ ಇದ್ದರೆ ಕೆಲಸ ಮಾಡುವುದು ಯಾವಾಗ ಯಾಕೆ ಇವನು ಬೇರೆ ಕೆಲಸವೆಲ್ಲ ಬಿಟ್ಟು ಇವಳ ಹಿಂದೆ ಇರುತ್ತಾನೆ ಅಂತ ಅಂದುಕೊಂಡಳು ಈ ನಡುವೆ ಗೋಪಾಲ ಗೀತಾಳನ್ನು ಅವಳ ಅಮ್ಮನ ಮನೆಗೆ ಕರೆದುಕೊಂಡು ಹೋಗಿದ್ದ ಅಲ್ಲಿ ಅವರು ಉಳಿದುಕೊಂಡ ಎರಡು ದಿನಗಳು ಕೂಡ ಇದೇ ರೀತಿ ಕಳೆದಿತ್ತು ಗೋಪಾಲ ಹಗಲು ರಾತ್ರಿ ಎನ್ನದೇ ಗೀತಾಳ ಜೊತೆ ರೂಮಿನಲ್ಲಿ ಇರುವುದನ್ನು ಅವನ ಅತ್ತೆಯೂ ಕೂಡ ಗಮನಿಸಿದ್ದಳು ಅವಳಿಗೂ ಇದರಿಂದ ಯೋಚನೆಯಾಯಿತು ಆದರೆ ಏನನ್ನು ಹೇಳಲಾಗದೆ ಸುಮ್ಮನೆ ಇದ್ದಳು ಗೋಪಾಲ ಮತ್ತು ಗೀತಾ ಮತ್ತೆ ಅವರ ಮನೆಗೆ ವಾಪಸ್ ಆದರು ಗೋಪಾಲ ಕೆಲಸ ಮಾಡುವ ಆಫೀಸಿನಗೆ ಹತ್ತಿರದಲ್ಲೇ ಒಂದು ಬಾಡಿಗೆ ಮನೆಯನ್ನು ಪಡೆದುಕೊಂಡು ಅಲ್ಲಿ ಗೋಪಾಲ ತನ್ನ ಹೆಂಡತಿಯೊಡನೆ ಉಳಿದುಕೊಂಡನು ಗೋಪಾಲ ಮತ್ತು ಗೀತಾ ಸುಮ್ಮನೆ ಸಿಕ್ಕಾಗಲೆಲ್ಲ ಎಂಜಾಯ್ ಮಾಡುತ್ತಿದ್ದರು ಇದರ ಪರಿಣಾಮ ಕೆಲವೇ ತಿಂಗಳಲ್ಲಿ ಗೀತಾ ಶಾಂತಿ ಮಾಡಿಕೊಂಡಳು ಗಂಡ ಕೆಲಸಕ್ಕೆ ಹೋದಾಗ ಅವನಿಗೆ ಫೋನ್ ಮಾಡಿ ನನಗೆ ಮಾವಿನ ಹಣ್ಣು ತಿನ್ನಬೇಕು ಅಂತ ಹೇಳಿದಳು ಅಷ್ಟು ಮಾತ್ರವಲ್ಲದೆ ತನ್ನ ಅಮ್ಮನಿಗೆ ಕೂಡ ಫೋನ್ ಮಾಡಿ ತಾನು ತಾಯಿಯಾಗುತ್ತಿರುವ ಬಗ್ಗೆ ಹೇಳಿದಳು ಗೀತಾಳ ತಾಯಿಗೆ ತುಂಬಾ ಸಂತೋಷವಾಯಿತು ಆದರೆ ಇನ್ನೊಂದೆಡೆ ಭಯವೂ ಕೂಡ ಶುರುವಾಯಿತು ಯಾಕೆಂದರೆ ತನ್ನ ಅಳಿಯ ಯಾವಾಗಲೂ ಅವಳ ಹಿಂದೆ ಇರುತ್ತಿದ್ದ ಮೊದಲೇ ಅವಳು ಸ್ವಲ್ಪ ವೀಕ್ ಆಗಿದ್ದಾಳೆ ಇನ್ನು ಅವನು ಹಗಲಿರುಳು ಎನ್ನದೇ ಈ ರೀತಿ ತೊಂದರೆ ಕೊಟ್ಟರೆ ಅವಳ ಕತೆ ಏನಾಗಬಹುದು ಅನ್ನುವ ಭಯವಾಯಿತು ಸ್ವಲ್ಪ ದಿನದ ಮಟ್ಟಿಗಾದರೂ ಅವರಿಬ್ಬರನ್ನು ದೂರ ಇಡುವುದು ಒಳ್ಳೆಯದು ಅಂತ ಅಂದುಕೊಂಡಳು ಹಾಗಾಗಿ ಅಳಿಯನ ಮನೆಗೆ ಹೋದಳು ನಾನು ಗೀತಾಳನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಹೆರಿಗೆಯಾದ ನಂತರ ಅವಳನ್ನು ಕರೆದುಕೊಂಡು ಬರುತ್ತೇನೆ ಅಂತ ಹೇಳಿದಳು ಆಗ ಗೋಪಾಲ ಇದೇನು ಇಷ್ಟು ಬೇಗ ಅವಳನ್ನು ಕರೆದುಕೊಂಡು ಹೋದರೆ ನನ್ನ ಗತಿ ಏನು ಅವಳು ಇನ್ನೂ ಕೆಲವು ತಿಂಗಳು ಇಲ್ಲೇ ಇರಲಿ ಅಂತ ಹೇಳಿದನು ನೋಡಿ ಅಳಿಯ ಅಂದರೆ ಹಗಲು ರಾತ್ರಿ ನಿದ್ದೆ ಇಲ್ಲದೆ ಅವಳ ಕತೆ ಏನಾಗಿದೆ ಅವಳ ಮುಖ ಹೇಗಾಗಿದೆ ನೋಡಿ ಇದೇ ರೀತಿ ಆದರೆ ಮುಂದೆ ಅವಳ ಆರೋಗ್ಯದ ಗತಿ ಏನು ಡೆಲಿವರಿಗೂ ಕೂಡ ಪ್ರಾಬ್ಲಮ್ ಆಗಬಹುದು ನೀವು ಸ್ವಲ್ಪ ದಿನ ಹೋಟೆಲ್ನಲ್ಲಿ ಊಟ ಮಾಡಿ ಅಡ್ಜಸ್ಟ್ ಮಾಡಿಕೊಳ್ಳಿ ಆಮೇಲೆ ಅವಳು ಹೇಗಿದ್ದರೂ ಇಲ್ಲಿಗೆ ಬರುತ್ತಾಳೆ ಯಾವಾಗಲೂ ನಿಮ್ಮ ಜೊತೆನೆ ಇರುತ್ತಾಳೆ ಅಂತ ಅಳಿಯನಿಗೆ ಹೇಳಿದ ಗಿರಿಜಾ ಹಾಗೆ ಗೀತಾಳನ್ನು ತನ್ನ ಜೊತೆ ಕರೆದುಕೊಂಡು ಹೋದರು ಗೋಪಾಲ ಯಾವಾಗಲೂ ಹೆಂಡತಿಯ ಜೊತೆಯೇ ಇದ್ದುದರಿಂದ ಅವನಿಗೆ ಅದರ ರುಚಿ ಹತ್ತಿತ್ತು ಕತ್ತಲಾದರೆ ಸಾಕು ಗೋಪಾಲನಿಗೆ ನಿದ್ದೆ ಬರುತ್ತಾನೆ ಇರಲಿಲ್ಲ ರಾತ್ರಿ ಇಡೀ ಹೆಂಡತಿಯೊಂದಿಗೆ ವಿಡಿಯೋ ಕಾಲ್ನಲ್ಲಿ ಮಾತನಾಡುತ್ತಿದ್ದ ಹೀಗೆ ಒಂದು ಹತ್ತು ದಿನಗಳು ಕಳೆದವು ಗೀತಾ ಇಲ್ಲದೆ ತನಗೆ ಬದುಕಲು ಸಾಧ್ಯವಿಲ್ಲ ಅದೇನೇ ಆಗಲಿ ನಾನು ನಿಮ್ಮ ಮನೆಗೆ ಬರುತ್ತೇನೆ ಅಂತ ಹೆಂಡತಿಗೆ ಹೇಳಿದ ಅಲ್ಲಿಂದ ತನ್ನ ಅತ್ತೆಯ ಮನೆಗೆ ಹೊರಟು ಬಿಟ್ಟ ತನ್ನ ಗಂಡ ಬರುತ್ತಿದ್ದಾನೆ ಅನ್ನುವ ಸಂತೋಷ ಗೀತಾಗೂ ಕೂಡ ಇತ್ತು ಅವಳಿಗೂ ಕೂಡ ಗಂಡನಿಲ್ಲದೆ ಇರಲಾರೆ ಅನ್ನುವ ಹಾಗೆ ಆಗಿತ್ತು ಅತ್ತೆ ಮನೆಯನ್ನು ಸೇರಿದ ಗೋಪಾಲ್ ಅತ್ತೆ ಹೇಗಿದ್ದೀರಾ ಅಂತ ಮಾತನಾಡಿಸಿ ನೇರವಾಗಿ ಗೀತಾಳ ಕೋಣೆಗೆ ಹೋದ ಅವಳು ಅಲ್ಲಿರಲಿಲ್ಲ ಅವನ ಅತ್ತೆ ಅವನಿಗೆ ಕುಡಿಯಲು ನೀರು ತಂದುಕೊಟ್ಟಳು ಈ ನೀರೆಲ್ಲ ಯಾಕೆ ನನಗೆ ನನ್ನ ಹೆಂಡತಿ ಬೇಕು ಏನು ಮಾಡುತ್ತಿದ್ದಾಳೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದ ಅತ್ತೆ ಗೀತಾ ಎಲ್ಲಿ ಹೋಗಿದ್ದಾಳೆ ಅಂತ ಕೇಳಿದ ಅವಳು ಸ್ನಾನ ಮಾಡುತ್ತಿದ್ದಾಳೆ ಇನ್ನೇನು ಬರುತ್ತಾಳೆ ಅಂತ ಅತ್ತೆ ಹೇಳಿ ಹೋದರೂ ಅಷ್ಟರಲ್ಲಿ ಗೀತಾ ಸ್ನಾನ ಮಾಡಿ ಹೊರಗೆ ಬರುತ್ತಿದ್ದಳು ಗೀತಾಳ ಅಮ್ಮ ಅವಳ ಹತ್ತಿರ ಹೋಗಿ ನಿನ್ನ ಗಂಡ ಬಂದಿದ್ದಾನೆ ಅವನು ನಿನ್ನನ್ನು ಕರೆಯುತ್ತಿದ್ದಾನೆ ಒಳಗೆ ಹೋಗಿ ಸ್ವಲ್ಪ ಹೊತ್ತು ಮಾತನಾಡಿಸಿಕೊಂಡು ಬಾ ಅವನು ಮಾತು ಕೇಳಿಕೊಂಡು ಹುಚ್ಚುತನದ ಕೆಲಸ ಮಾಡಬೇಡಿ ಅಂತ ಮಗಳಿಗೆ ಬುದ್ಧಿ ಹೇಳಿದಳು ಗೀತಾ ಆಯ್ತು ಅಂತ ಕೋಣೆಯೊಳಗೆ ಹೋದಳು ಗೀತಾ ಕೋಣೆಯನ್ನು ಪ್ರವೇಶಿಸಿದ ಕೂಡಲೇ ಗೋಪಾಲ ಅವಳನ್ನು ಹಿಡಿದುಕೊಂಡನು ಅಗಿಯೋ ಬಿಡಿ ಅಮ್ಮ ಬರುತ್ತಿದ್ದಾಳೆ ಅಂತ ಗೀತಾ ತಪ್ಪಿಸಿಕೊಂಡಳು ಅಷ್ಟರಲ್ಲಿ ಗೀತಾಳ ಅಮ್ಮ ಬಿಸಿ ಬಿಸಿಯಾದ ತಿಂಡಿಯನ್ನು ಮಾಡಿಕೊಂಡು ಬಂದು ಅಳಿಯ ಅಂದ್ರೆ ತಗೊಳ್ಳಿ ತಿನ್ನಿ ಅಂತ ಗೋಪಾಲನಿಗೆ ಕೊಟ್ಟಳು ಗೋಪಾಲ ಗೀತಾಳಿಂದ ಸ್ವಲ್ಪ ದೂರ ಹೋಗಿ ಕುಳಿತು ಸರಿಯತ್ತೆ ಇದನ್ನು ಇಲ್ಲಿ ಇಟ್ಟು ಹೋಗಿ ನಾನು ಆಮೇಲೆ ತೆಗೆದುಕೊಳ್ಳುತ್ತೇನೆ ಅಂತ ಹೇಳಿದನು ಆಗ ಗಿರಿಜೆ ತನ್ನ ಮಗಳನ್ನು ಪಕ್ಕಕ್ಕೆ ಕರೆದು ನೀನು ಇಲ್ಲಿ ಚೆನ್ನಾಗಿದ್ದೀಯ ಅವನು ಮನೆಗೆ ಬಾ ಅಂತ ಕರೆದರೆ ಅವನ ಮನೆಗೆ ಹೋಗಿ ನಿಮ್ಮ ಮನೆಯಲ್ಲಿ ಹೋಗಿ ತೊಂದರೆಗೆ ಸಿಕ್ಕಿ ಹಾಕಿಕೊಳ್ಳಬೇಡ ಅವನೇನಾದರೂ ಕರೆದರೆ ಬರುವುದಿಲ್ಲ ಅಂತ ಹೇಳು ಅಂತ ಹೇಳಿದಳು ಅದಕ್ಕೆ ಗೀತಾ ಆಯ್ತು ಅಂತ ಒಪ್ಪಿಕೊಂಡಳು ಆ ದಿನ ಗೋಪಾಲ ಅವರ ನನೆಯಲ್ಲೇ ಉಳಿದುಕೊಂಡ ರಾತ್ರಿ ಎಲ್ಲರೂ ಊಟಕ್ಕಾಗಿ ಕುಳಿತಿದ್ದರು ಗೀತಾಗೆ ಏನು ತಿನ್ನುವ ಮನಸ್ಸಿರಲಿಲ್ಲ ಅಮ್ಮ ನಿನ್ನ ಅಳಿಯನಿಗೆ ಊಟ ಮಾಡಿಸು ನಾನು ಮಲಗುತ್ತೇನೆ ಎಂದು ಒಳಗೆ ಹೋದಳು ಗೋಪಾಲ ಅತ್ತೆಯ ಜೊತೆ ಊಟ ಮಾಡಲು ಕುಳಿತನು ಮಾವ ಇನ್ನು ಬಂದಿಲ್ಲವೇ ಅಂತ ಗೋಪಾಲ ಅತ್ತೆಯನು ಕೇಳಿದನು ಅವರು ಯಾವಾಗಲೂ ಹೀಗೆ ಮಾಡುತ್ತಾರೆ ಸದಾ ಬಿಸಿನೆಸ್ ಅಂತ ಇರುತ್ತಾರೆ ಎಷ್ಟೊತ್ತಿಗೆ ಬರುತ್ತಾರೋ ಹೋಗುತ್ತಾರೋ ನನಗೆ ಗೊತ್ತಿಲ್ಲ ಅಂತ ಹೇಳಿದಳು ಊಟವಾದ ನಂತರ ಗೀತಾಳ ತಾಯಿ ಮಗಳನ್ನು ತನ್ನೊಂದಿಗೆ ಹಾಲಲ್ಲಿ ಮಲಗಲು ಹೇಳಿದರು ಗೋಪಾಲ ಒಳಗಡೆ ಬೆಡ್ರೂಮ್ನಲ್ಲಿ ಮಲಗಿದ್ದನು ತನ್ನ ಹೆಂಡತಿ ತನ್ನ ಜೊತೆಯಲ್ಲಿ ಮಲಗಲಿಲ್ಲ ಅಂತ ಗೋಪಾಲನಿಗೆ ತುಂಬಾ ಕೋಪ ಬಂತು ನನ್ನ ಜೊತೆ ಮಲಗುವುದಕ್ಕೆ ಗೀತಾಗೂ ಇಷ್ಟ ಇದೆ ಆದರೆ ಇವರು ಸುಮ್ಮನೆ ನಮಗೆ ತೊಂದರೆ ಕೊಡುತ್ತಿದ್ದಾರೆ ಅಂತ ಅಂದುಕೊಂಡನು ಮಧ್ಯರಾತ್ರಿ ಎಚ್ಚರವಾಗಿ ಗೋಪಾಲ ಹಚ್ಚಲು ಮನೆಗೆ ಹೋಗುತ್ತಾನೆ ಆ ಸಮಯದಲ್ಲಿ ಗೀತಾ ತನಗೆ ಸರಿಯಾಗಿ ನಿದ್ದೆ ಬರದೆ ಒಳಗಡೆ ಹೋಗಿ ರೂಮಿನಲ್ಲಿ ಮಲಗಿಕೊಂಡಿದ್ದಳು ಗೀತಾಳ ಅಮ್ಮ ಸೋಫಾದಲ್ಲಿ ಮಲಗಿದ್ದರು ಗೋಪಾಲ ಬಚ್ಚಲು ಮನೆಯಿಂದ ಹೊರಗಡೆ ಬಂದು ತನ್ನ ಹೆಂಡತಿ ಅಂತ ತಿಳಿದು ಅತ್ತೆ ಪಕ್ಕದಲ್ಲಿ ಹೋಗಿ ಮಲಗಿಕೊಳ್ಳುತ್ತಾನೆ ಅಮ್ಮ ಮಗಳಿಬ್ಬರು ನೋಡುವುದಕ್ಕೆ ಹೆಚ್ಚು ಕಡಿಮೆ ಒಂದೇ ಸೈಜ್ ಇದ್ದರು ಅದು ಅಲ್ಲದೆ ಗರ್ಭಿಣಿಯಾದ ಮೇಲಂತೂ ಗೀತ ಇನ್ನಷ್ಟು ದಪ್ಪ ಆಗಿದ್ದಳು ಪಕ್ಕದಲ್ಲಿ ಮಲಗಿಕೊಂಡ ಗೋಪಾಲ ನಿಧಾನಕ್ಕೆ ಅತ್ತೆಯನ್ನು ತಬ್ಬಿಕೊಂಡನು ತನ್ನ ಮೈಮೇಲೆ ಕೈ ಹಾಕಿದ್ದನು ನೋಡಿದ ಅತ್ತೆ ಗಂಡ ಬಂದು ಪಕ್ಕದಲ್ಲಿ ಮಲಗಿರಬಹುದು ಅಂತ ಅಂದುಕೊಂಡಳು ಕತ್ತಲಲ್ಲಿ ಗೋಪಾಲನ ಕೈ ಚಳಕ ಅತ್ತೆಯನ್ನು ಮೂಡಿಗೆ ಕರೆದುಕೊಂಡು ಹೋಗಿ ಅವನನ್ನು ತಬ್ಬಿಕೊಳ್ಳುವ ಹಾಗೆ ಮಾಡಿತ್ತು ತನ್ನ ಗಂಡನೆ ಬಂದಿದ್ದಾನೆ ಅಂತ ಅವಳು ಗೋಪಾಲನಿಗೆ ಚೆನ್ನಾಗಿ ಸ್ಪಂದಿಸುತ್ತಿದ್ದಳು ಈ ಕಡೆ ಗೋಪಾಲ ಕತ್ತಲಲ್ಲಿ ತನ್ನ ಹೆಂಡತಿ ಅಂತ ತಿಳಿದು ಅತ್ತೆಯನ್ನು ಗಟ್ಟಿಯಾಗಿ ತಬ್ಬಿಕೊಂಡ ಇನ್ನೇನು ಮುಂದುವರೆಯಬೇಕು ಅಂತ ಅಂದುಕೊಂಡಾಗ ಕಾಲಿಂಗ್ ಬೆಲ್ಟ್ ಸದ್ದಾಯಿತು ಆ ಶಬ್ದಕ್ಕೆ ಅತ್ತೆಗೆ ಎಚ್ಚರವಾಗಿ ಲೈಟ್ ಆನ್ ಮಾಡಿ ಹೋಗಿ ಬಾಗಿಲು ತೆರೆಯುತ್ತಾಳೆ ತಾನು ಇದುವರೆಗೂ ತಬ್ಬಿಕೊಂಡಿದ್ದು ಅತ್ತೆಯನ್ನ ಅಂತ ಅವನಿಗೆ ತಿಳಿಯುತ್ತದೆ ಗಿರಿಜ ಬಾಗಿಲು ತೆರೆದು ನೋಡಿದರೆ ಅವಳ ಗಂಡ ಬಂದಿರುತ್ತಾನೆ ಅಂದರೆ ತಾನು ಇದುವರೆಗೂ ತಬ್ಬಿಕೊಂಡು ಮಲಗಿದ್ದು ತನ್ನ ಅಳಿಯ ನನ್ನ ಅನ್ನುವುದು ಅತ್ತಿಗೆ ತಿಳಿದು ತುಂಬಾ ಮುಜುಗರವಾಗುತ್ತದೆ ಗೋಪಾಲ ಅತ್ತೆಯ ಮುಖವನ್ನು ನೋಡಿ ನಾಚಿಕೆಯಿಂದ ಕೊನೆಗೆ ಒಳಕ್ಕೆ ಹೋಗಿ ಮಲಗುತ್ತಾನೆ ಈ ಕಡೆ ಗೋಪಾಲನ ಅತ್ತೆಯು ಕೂಡ ನಾಚಿಕೊಂಡು ಗಂಡ ಬಂದಿದ್ದಕ್ಕೆ ಒಳ್ಳೆಯದಾಯಿತು ಇಲ್ಲದಿದ್ದರೆ ನನ್ನ ಕತೆ ಏನಾಗುತ್ತಿತ್ತು ಅಂದುಕೊಂಡಳು ಮರುದಿನ ಒಬ್ಬರನ್ನೊಬ್ಬರು ನಾಚಿಕೆಯಿಂದ ನೋಡಲೇ ಆಗಲಿಲ್ಲ ಇದು ಹೀಗೆ ಮುಂದುವರೆಯಬಾರದು ತನ್ನ ಮಗಳನ್ನು ಅಳಿಯನ ಜೊತೆ ಕಳುಹಿಸುವುದೇ ಸರಿ ಅಂತ ಅಂದುಕೊಂಡಳು ಗಿರಿಜ ತನ್ನ ಅಳಿಯ ಮಗಳನ್ನು ತುಂಬಾ ಪ್ರೀತಿಸುತ್ತಿದ್ದಾನೆ ಅವರಿಬ್ಬರನ್ನು ಬೇರ್ಪಡಿಸುವುದಕ್ಕೆ ಆಗುವುದಿಲ್ಲ ಅವನ ಜೊತೆಯಲ್ಲಿ ಮಗಳು ಕೂಡ ಇಷ್ಟೊಂದು ಸಂತೋಷವಾಗಿ ಇರುತ್ತಾಳೆ ಅಂದರೆ ನಾನು ಅವರಿಗೆ ತೊಂದರೆ ಕೊಡಬಾರದು ಅಂದುಕೊಂಡಳು ಮರುದಿನವೇ ಗೀತಾ ಕಾಳನು ಗೋಪಾಲನ ಜೊತೆ ಅವನ ಮನೆಗೆ ಕಳುಹಿಸಿಕೊಟ್ಟಳು ಕತೆ ಇಲ್ಲಿಗೆ ಮುಗಿಯುತ್ತದೆ ಕತೆ ಇಷ್ಟವಾಗಿದ್ದರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ